ಮೊದಲೇ ಅವಳು ಜನ ಸೇರಿದರೆ ಮತ್ತೆ ಕಿರಿಕಿರಿ ಆಗ್ತದೆ. ಸರ್, ಎಂತ ಮಾಡ್ಬೇಕು ಸರ್ ಅವರು?
ಹೌದು.
ಹೋಗ್ತಾರೆ ಬಿಡಿ ಸರ್.
ಆಯ್ತು, ಮುಗಿನ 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 ಬರ್ತಾರೆ.
ಮಾತಾಡಿದ್ವಿ.
ಆಯ್ತು, ಹೋಗು.
ಅದು ವಿಡಿಯೋ ಮಾಡಿ.
ಹಾಂ, ಮುಗಿದಿದೆ ಇದು ಮಲ್ದಿದ್ದೆ.
ಮಾಡಿ ಮಾಡಿ.
ಹಾಂ,
ಹಾಂ.
ವ್ಯವಸಾಯ ಬಂಡೆ.
ಆಯ್ತು ಸರ್, ಆಯ್ತು ಸರ್. ಆಯ್ತು ಸರ್. ನಿಲ್ಲಿ. ಹೌದೌದು, ಆಯ್ತು ನೋಡಿ. ನೀವು ಮೊದಲೇ ಇಲ್ಲಿ ಅವತ್ತು ಜನ ಸೇರಿ ಗೊತ್ತುಂಟಲ್ಲ, ನೀವೊಂದು ಸ್ಟೇಷನ್ ಮಾಹಿತಿ ಕೊಡಬೇಕು.
ಗೊತ್ತಾಯ್ತು, ಅವರು ಹೇಳಿದರು ಮತ್ತೆ. ಹೌದೌದು
ಮಾಹಿತಿ ಕೊಟ್ಟರೆ ನಾವು ಮೇಲಾಧಿಕಾರಿ ತಿಳಿಸಿ ನಾವು ಮಾಡೋದಿಲ್ವಾ?
ಹೌದು.
ಹಾಂ, ಈಗ ಇಲ್ಲಿ ಬಂದು ಗಲಾಟೆ ಮಾಡಿದ್ರು, ಜನ ಸೇರಿದ್ರು, ಒಂದಕ್ಕೆ ಒಂದೂವರೆ ಆಗುದು.
ಹಾಂ,
ನಾವು ಹೇಳೋದು ತಪ್ಪಲ್ಲ, ನಿಮ್ಮ ಒಳ್ಳೆಯದಕ್ಕೆ.
ಅದು ಅವರು ಬರುವಾಗ ಇನ್ನೊಬ್ರು ಮಾಡ್ತಾಯಿದ್ರು, ಯಾರು ಬೆಂಗಳೂರಿನ ಯಾರೋ ಒಬ್ಬರು ಮಾಡ್ತಾಯಿದ್ರು ಅಲ್ಲಿ.
ಅವ್ರು ಎಲ್ಲಿ ಹೋದರು?
ಅವ್ರು ಯಾರೋ ಲಾಯರ್ ಜಗದೀಶ್ ಅಂತ ಇದ್ದಾರಲ್ಲ, ಅವರ ಇದಂತ.
ಹ್ಞೂ, ಮಾಡಿ.
ಸರಿ ಸರಿ.
ಒಂದು ನಿಮಿಷ. ನಿಮ್ಮ ಅಡ್ರೆಸ್ ಅಂತ
ಹಾಂ, ಗಾಡಿ ನಿಮ್ಮ ಗಾಡಿ ನಂಬರ್ ಉಂಟು, ಗಾಡಿ ನಂಬರ್, ಗಾಡಿ ನಂಬರ್ ಉಂಟು, ಗಾಡಿ ನಂಬರ್.
ಅಡ್ರೆಸ್ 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 ಅಂತ
ಹಾಂ, ಇನ್ನು ನಮ್ಮ ಟಿವಿ ಅದ ಬಿಡ್ಲಿ. ಗಾಡಿ ನಂಬರ್.
ಅವರು ಮತ್ತೆ ಆಫೀಸರ್ ಬಿಡ್ತಾರೆ ಮಾರ್ರೆ.
ಇಲ್ಲ, ನಾವು ಅದರಲ್ಲಿ ಆ ಥರ ಏನು ವೀಡಿಯೋ ಮಾಡಿಲ್ಲ.
ಮಾಡಬೇಡಿ, ನೀವು ಮಾಡಿ.
ಹಾಂ,
ನಾವು
ಪಾರ್ಟಿಗೆ ಪ್ರಾಬ್ಲಮ್ ಇಲ್ಲ, ನಾವು ಎಲಿಗೇಷನ್ ಬಂದಾಗ ಮಾತ್ರೆಗಳ ಬರ್ಬೋದು.
ಹೌದು,
ಹೌದೌದು
ಎಲಿಗೇಷನ್ ಮಾಡಿ ನೀವು ಎಲ್ಲಿದ್ದೀರಿ, ನಮಗೆ ಮತ್ತೆ ಅಲ್ಲಿ ಕೇಳ್ತಾರೆ. ನಿಮಗೇನು ತೊಂದರೆ ಮಾಡ್ಬೇಕು? ಏ ಹಲೋ, ತೊಂದರೆ ಮಾಡ್ಬೇಕಂತ ಏನಲ್ಲ,
ಹೌದು
ನಮ್ಮನ್ನು ಕೇಳ್ತಾರೆ ಯಾರು ಏನು ಅಂತ. ಸುಮ್ಮನೆ
ಹೌದು
ಮೇಲಿಂದ ಮೇಲೆ ನಾವು ಬರುವಾಗ SI phone ಮಾಡ್ತಿದ್ದಾರೆ, ಮತ್ತೆ ಒಂದಕ್ಕೆ ಒಂದು.
ಹೌದು.
ಚಲೋ ಕಲ್ತೆ. ಅದೇ.
ಸರಿ.
ನಿಮ್ಮ ಮೊಬೈಲ್ ನಂಬರ್ ಒಂದು ನಿಮಿಷ. ಏ ರೋಷನ್ ಅವ್ರ ಹತ್ರ ಮಾತಾಡಿದೆ, ಟಿಕೆಟ್ ಇತ್ತು.
ಹಾಂ, ಅದು ಬುಕ್ಕಿಂಗ್ ಇಲ್ಲ, ಬುಕ್ಕಿಂಗ್ ಇಚ್ಚಿರಿ ಆಯ್ತು. ಖಾಲಿ ರಡ್ಡು ಬಾಕಿ ಉಂಟು, ಐಟ್ ರಡ್ಡು ಬಾಕಿ ಉಂಟು ಆಪುಜಿ.
ನಮ್ಮ TV ಅಲ್ಲ.
ಹಾಂ,
ನಿಮ್ಮ ಹೆಸರು?
ಟಿವಿ.
ನೀವು ರಿಪೋರ್ಟರಾ?
ಹಾಂ ರೀ.
ಮತ್ತೊಬ್ಬರು ನಿಮ್ಮದು?
ಶಿವಪ್ರಸಾದ್.
ಹಾಂ,
ಶಿವಪ್ರಸಾದ್.
ಎಲ್ಲಿ ಮನೆ? ನಿಮ್ಮ ಊರೆಲ್ಲಿ?
ನಮ್ಮದು ಸುಬ್ರಹ್ಮಣ್ಯ.
ಮೊಬೈಲ್ ನಂಬರ್ ಏನು? ಮೊಬೈಲ್ ನಂಬರ್ ತಂದಾರ?
ಇಜ್ಜಿ ಇಜ್ಜಿ ದಾಲ.
Mobile number 66
8790.
2 4 6 8 ಜಾಸ್ತಿ ಇದೆ. ನಿಮ್ಮದೊಂದು
ಬಾಬಾ ಬರ್ತಾನೆ ನೋಡಿ.
6 8.
6-1 ಅಲ್ಲ.
ಐಡಿದಲ್ಲ ಚಾರ್ಮ.
ಬನ್ನಿ, ಮಾಡಬೇಕು. ನಮಗೆ ಅವತ್ತೊಂದು ಬಂದು ಇಲ್ಲಿ ಗಲಾಟೆ, ಜನ ಎಲ್ಲ ಸೇರಿ.
ಹೌದು ಹೌದು
ಅಯ್ಯೋ ಎಮ್ಮೇರು ಸಮರ್ಥ ಪಾತಿರಿ.
ಅದೇ.
ಪಾತಿರಿ ಬಣ್ಣ ಜನ ಮೂಲ ಇತ್ತು ಅಲ್ಲೇ ದಿಗಂತ ನಾಡ್ರ ಬೋತಿರತ್ತ ಕೋಮಿಂಗ್ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಅಂಚೆ ಇಂಚೆ ಇತ್ತನ ಬುಕ್ಕ ಆಯ್ತು ಬಲ್ಲೆ.
ನೀವು ಬನ್ನಿ, ಮಾಡುವಾಗ ನಮಗೆ ಸ್ಟೇಷನ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ ಅಷ್ಟೇ, ಬೇರೆ ಏನಿಲ್ಲ ತೊಂದರೆ.
ಆಯ್ತು ಆಯ್ತು, ಸರಿ ಸರ್.
ಅಲ್ಲ, ಸ್ಟೇಷನ್ಗೆ ಒಂದು ಇನ್ಫಾರ್ಮೇಷನ್ ಗೊತ್ತಾ?
ಗೊತ್ತಾಗ್ಬಿಡತ್ತ ಒಂದು ಇಂದ ಎಲಿಗೇಷನ್ ಇತ್ತಿನಿಟ್ಟು ಒಂದು ಸಮಸ್ಯೆ ಆಗ್ಬಿಡೋದು ಓಕೆ ಬಾಕಿ ಟೈಮಲ್ಲಿ ನಾವೇನು ಮಾಡಲ್ಲ, ಇದು
ಆ ಎಲಿಗೇಷನ್ ಇದ್ರಿಂದ ಸ್ವಲ್ಪ ನಮಗೆ ನೀವು
ಅದೇ
ಎಲಿಗೇಷನ್ ಇದೆಲ್ಲ ಈಗ ಅದಕ್ಕಾಗಿ ಮಾತ್ರ.
ಮಾಡಬೇಡಿ ಅಂತ ನಾವು ಹೇಳುವುದು.
ಅದೇ, ಸರಿ ಹಾಗಾದ್ರೆ.
ಒಂದು ಸ್ಟೇಷನ್ಗೆ ಮಾಹಿತಿ ಕೊಡಿ, ಮಾಡಿ. ನಮಗೆ ಅವರ ಮೇಲಧಿಕಾರಿ ಆದೇಶ ಮಾಡಿ, ಮತ್ತೆ ಏನು.
ಅದೇ ಸರಿ, ಬರೋದು.
ಆಯ್ತು.
ಓಕೆ.
ಮನೆಗೆ ಹೋಗಿವರಲ್ಲ? ಹ್ಞೂ, ಮನೆಗೆ ಹೋಗಿವರಲ್ಲ?
ಎಂತ?